ತುಂಬ ಒಳ್ಳೆ ಆ್ಯಕ್ಟ್ರೆಸ್. ಅವ್ರ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಯಿತು. ಆಮೇಲೆ ನಮ್ ನಮ್ಮದು ಒಂದು ಸೀನ್ಗಳು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ಡೈರೆಕ್ಟರ್ ಕೀರ್ತಿ ಅವರು. ಸೊ ಇದು ಈ ಸಿನಿಮಾ ಒಂದು ಡೈರೆಕ್ಟರಿನ life journey. So I aspiring director in a life journey. So ನಾವು ನಮ್ಮ ಕೀರ್ತಿ ಅವರು ಈ ಸಿನಿಮಾ ಟೈಮಲ್ಲಿ ಅವರು ಒಂದು ಆಸ್ಪೈರಿಂಗ್ ಡೈರೆಕ್ಟರ್ ಆಗಿದ್ರು. ಸೊ ಅವ್ರ ಲೈಫಲ್ಲಿ ನಡೆದಿರೋ ಒಂದಷ್ಟು ಸಿಚುವೇಶನ್ಸು ಮತ್ತು ಆಮೇಲೆ ಅವ್ರ ಕೊಲೀಗ್ ಲೈಫಲ್ಲಿ ನಡೆದಿರೋ ಒಂದು ಸಿಚುವೇಶನ್ನ ತಗೊಂಡು ಈ ಸಿನಿಮಾ ಮಾಡಿದ್ದಾರೆ. ಸೊ ಎಲ್ಲ ಇನ್ಸಿಡೆಂಟ್ಸು ಇದರಲ್ಲಿ ಅಷ್ಟು ಅಥೆಂಟಿಕ್ ಆಗಿದೆ, ಅಷ್ಟು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಜಗ್ಗಪ್ಪ ಅವ್ರ ಜೊತೆ, ಜಗ್ಗಪ್ಪ ಅವರು ನಮ್ಮ ಏನೋ ಫ್ರೆಂಡ್ ರೋಲ್ ಮಾಡಿದ್ದಾರೆ. ಅವ್ರ ಜೊತೆ ಅಂತೂ ಆ್ಯಕ್ಟ್ ಮಾಡೋಕ್ಕೆ ತುಂಬ ಖುಷಿ ಆಗ್ತಿತ್ತು, ಸಾಕಷ್ಟು ನಗಿಸ್ತಾ ಇತ್ತು, ನಗಿಸ್ತಾ ಇದ್ರು. ಸೊ ಒಟ್ಟಾರೆ ಆ, ನಮ್ಮ ಸಿನಿಮಾ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಿದೆ. ಸೊ ನೀವೆಲ್ಲ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you.
ಈ ತಾಯಿ ಮಗನ ಸಾಂಗ್ ಬಗ್ಗೆ ಏನು ಹೇಳ್ತೀರಿ? ಈ ಎಮೋಷ್ನಲ್ ಸಾಂಗು ನಿಮ್ಮನ್ನು ಹೇಗೆ ಕನೆಕ್ಟ್ ಆಗುತ್ತೆ, ಯಾವ ಥರ ಫೀಲ್ ಮಾಡಿದ್ರೆ ನೀವು?
ಅದು ಆ್ಯಕ್ಚುಲಿ ಈ ಸಾಂಗ್ ಕೇಳೋಕ್ಕೆ ತುಂಬ ಚಂದವಾಗಿದೆ. ಸೊ ಇದು ಕೇಳ್ತಾನೆ ಒಂದಷ್ಟು ಇಮೋಷನ್ಸ್ ಅದಾಗದೇ ಬಂದ್ಬಿಡುತ್ತೆ. ಸೊ ಇಡೀ ಈ ಸೀಕ್ವೆನ್ಸ್ ಶೂಟ್ ಮಾಡಿದಾಗಲೂ ಅಷ್ಟೇ ಚೆನ್ನಾಗಿತ್ತು, ತುಂಬ ಆ, ತುಂಬ- ತುಂಬ ಎಮೋಷ್ನಲ್ ಆಗಿತ್ತು. ಸೊ ಈ ಸಿನಿಮಾದಲ್ಲಿ ಇದೊಂದು ಸೀಕ್ವೆನ್ಸ್ ತುಂಬ ಎಮೋಷ್ನಲ್ ಆಗಿದೆ, ತುಂಬ ಚೆನ್ನಾಗಿದೆ.
ನಿಮ್ಮ ಸಿನಿಮಾಗ್ರಾಫಲ್ಲಿ ಒಂದಷ್ಟು ಹಾಡುಗಳು ಈ ಸಿನಿಮಾದಲ್ಲಿ ನಾವು ಅಬ್ಸರ್ವ್ ಮಾಡಿದಾಗೆ ಭಾಳ ಪಾಪ್ಯುಲಾರಿಟಿ ಇದೆ ಮತ್ತು ಭಾಳ ಬೇಗ ಸಿಗುತ್ತೆ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಆ, ತುಂಬಾ ಖುಷಿ ಆಗುತ್ತೆ. ಮೊದಲೇ ಮೊದಲನೇ ಸಾಂಗ್ ಮುಂಗಾರು ಮಳೆಯಲ್ಲಿ. ಸೊ ಆ ಸಾಂಗ್ ಬಿಟ್ಟ ತಕ್ಷಣನೇ ಇನ್ಸ್ಟೆಂಟ್ ಆಗಿ ಜನ ತುಂಬಾ ಇಷ್ಟಪಟ್ರು. ಸಾಕಷ್ಟು ಜನ ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಶ್ರೀ ಶ್ರೀರಾಮ್ ಅವ್ರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸೊ ಅವ್ರಿಗೂ ತುಂಬಾ ಫ್ಯಾನ್ ಫಾಲೋಯಿಂಗ್ ಇದೆ, ಅದರಿಂದ ರೀಚ್ ಕೂಡ ಅಷ್ಟೇ ಆಯಿತು. ಸೊ ತುಂಬಾ ಖುಷಿ. ಅದಾದ್ಮೇಲೆ ಇದು ಮೂರನೇ ಸಾಂಗು. ಎಲ್ಲ ಸಾಂಗು ಒಳ್ಳೆ ಒಳ್ಳೆ ರಿಯಾಕ್ಷನ್ಸ್ ಬಂದಿದೆ, ತುಂಬಾ ಖುಷಿ ಆಗ್ತದೆ. ಪ್ರಿಪ್ರೇಷನ್ ಎಲ್ಲ ಇದೇ ಥರ ಇಂಟರ್ವ್ಯೂಗಳು ಮಾಡ್ತಾ ಇದ್ದೀವಿ. ಆಮೇಲೆ ಆ, ಅಷ್ಟೇ ಇಂಟರ್ವ್ಯೂಗಳು ಮಾಡ್ತಾ ಇದ್ದೀವಿ. ಆಮೇಲೆ ಸಾಂಗ್ಗಳು ಹೆಂಗ್ ಇಷ್ಟಪಟ್ಟಿದೆ ಅದೇ ಹೇಳ್ತಾ ಇದೆ. ಈಗ ನಮ್ಮ ಸಾಂಗ್ ಎಷ್ಟು ಜನ ನೋಡಿದ್ದಾರೆ ಅಷ್ಟೇ ಜನ ಬಂದು ನಮ್ಮ ಸಿನಿಮಾನು ನೋಡ್ಲಿ, ಅವಾಗ ತುಂಬಾ ಖುಷಿ ಆಗುತ್ತೆ ಅಂತ.
ಮೋಸ್ಟ್ಲಿ ನೀವು ಈ ಸತಿ ನಿಮಗೆ ಥಿಯೇಟ್ರ್ ವಿಸಿಟ್ ಜಾಸ್ತಿ ಆಗುತ್ತೆ ಅನ್ಸುತ್ತೆ ಖಂಡಿತ.
ಈ ಸಲಿನಾ?
ಹೌದು, ನೋಡಿದಾಗ ಅನ್ಸುತ್ತೆ, ಹಾಡುಗಳು ನೋಡಿದಾಗ ಅನಿಸ್ತಾ ಇದೆ.
Thank you, thank you so much. ನೀವೆಲ್ಲರೂ ಸಾಕಷ್ಟು ಸಿನಿಮಾಗಳು ನೋಡಿರ್ತೀರ. ಎಲ್ಲ ಸಿನಿಮಾಕ್ಕೂ ಕಾರಣಕರ್ತರು ಬಂದು ಒಂದು ಡೈರೆಕ್ಟರು. ಸೊ ಈ ಸಿನಿಮಾ ಬಂದು ಅವರ ಒಂದು ಲೈಫ್ ಜರ್ನಿ. ಸೊ ಆಮೇಲೆ ಆ ಆ ಜರ್ನಿನ ನೋಡೋಕೆ ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬರ್ಬೇಕಂತ ಅನ್ಸುತ್ತೆ.
ಆಮೇಲೆ ಏನು ಜಾನರ್ ಅಂದರೆ?
ಇದೊಂದು ಫೀಲ್ ಗುಡ್ ಒಳ್ಳೆ ಕನ್ನಡ ಸಿನಿಮಾ. ಆಮೇಲೆ ಇಡೀ ಫ್ಯಾಮಿಲಿ ಸೇರ್ಕೊಂಡು ನೋಡ್ಬೋದು. ಆಮೇಲೆ ಎಲ್ಲ ಏಜ್ ಗ್ರೂಪ್ಗಳಿಗೆ ಒಂದು, ನಂಗನ್ಸುತ್ತೆ ಈ ಸಿನಿಮಾ ಒಂದು ಸಿಕ್ಸ್ ಇಯರ್ಸ್ ಚಿಕ್ಕ ಹುಡುಗರಿಂದ ಒಂದು ನೈಂಟಿ ಇಯರ್ಸ್ ಓಲ್ಡ್ ಜನರವರೆಗೂ ರಿಲೇಟ್ ಆಗುತ್ತೆ ಅಂತ ಅನ್ಸುತ್ತೆ ಸಿನಿಮಾ.
ಎಷ್ಟು ಶೇಡ್ ಇದೆ ಆ್ಯಕ್ಚುಲಿ ಇದು?
ನಂದು ಕ್ಯಾರೆಕ್ಟರ್ದು ಮೂರು ಶೇಡ್ ಇದೆ. ಒಂದು ಆ, ಈ ಕಾಲೇಜ್ ಶೇಡು, ಒಂದು ಸೆವೆಂಟೀನ್ ಏಯ್ಟೀನ್ ಇಯರ್ಸು, ಮತ್ತೊಂದು ಬಂದ್ಬಿಟ್ಟು ಇಪ್ಪತ್ನಾಲ್ಕಿಂದ ಇಪ್ಪತ್ತೈದು ವರ್ಷ, ಅದಾದ್ಮೇಲೆ ಒಂದು ಡೈರೆಕ್ಟರ್ ಆದ್ಮೇಲೆ ಒಂದು ಮೂವತ್ತು ಮೂವತ್ತೈದು ವರ್ಷ. ಸೊ ತ್ರೀ ಶೇಡ್ಸ್ ಕ್ಯಾರೆಕ್ಟರ್ ಇದೆ ಈ ಸಿನಿಮಾದಲ್ಲಿ.
Thank you, thank you sir. ಈಗ ನಮ್ಮ ಮುದ್ದು ಮುಖದ.